ಹೆಂಗಿರಬೇಕು ಅನ್ನೋದಕ್ಕೆ ಗುರು ಶಿಷ್ಯರ ಸಂಬಂಧ ಬಹಳ ಮುಖ್ಯ ಇರ್ತದ. ಆ ಗುರು ಶಿಷ್ಯರ ಸಂಬಂಧ ನಾವು ಹೇಗಿರಬೇಕು ಅಂತಂದ್ರೆ ಹನ್ನೆರಡನೇ ಶತಮಾನದಿಂದ ಹಿಡಿದು ಈ ಕಲಿಯುಗದೊಳಗು ನಾವು ನೋಡ್ತಾ ಇದೀವಿ. ದ್ವಾಪರ ಯುಗ, ರಾಮಾಯಣ, ಮಹಾಭಾರತದಲ್ಲಿನೂ ಕೂಡ ಗುರುವಿಗೆ ಸಮ್ಮತವಾಗಿ ತಲೆಬಾಗಿದ ಎಷ್ಟೋ ಶಿಷ್ಯಂದ್ರು, ಎಷ್ಟೋ ಭಕ್ತಾದಿಗಳಿದಾರ. ಆದ್ರೆ ಈ ಕಲಿಯುಗದಲ್ಲಿ ಬಂದು ಕಲಿ ನಮಗೆ ಏನೇನೋ ಕಲಿಸ್ತಾ ಇದ್ದಾನೆ, ಏನೇನೋ ಮಾಡ್ತಾ ಇದ್ದಾನೆ. ಒಂದಿನ ಪರಮಪೂಜ್ಯರು ಬಂದಾರ, ಅವ್ರ ದರ್ಶನಕ್ಕೆ ಹೋಗೋಣ ಅಂತ ಒಂದು ಮನಸ್ಸು ಹೇಳ್ತಿದ್ರೆ ಇನ್ನೊಂದು ಮನಸ್ಸು ಹೇಳ್ತದಂತ, ಎಲ್ಲಿ ಬಿಡಪ್ಪ ಅಲ್ಲಿ ಹೋಗಿ ಏನ್ ಮಾಡೋದು ಅಂತ ಕಲಿ ಒಂದ್ ಕಡೆ ನೋವು ಕೊಡುವಂತದ್ದು. ಶನಿ ಹೆಗಲಿ ಏರ್ ಕುಂತ ಅಲ್ಲಿ ಏನ್ ಮಾಡಕ್ ಹೋಗೋದ ಬಿಡು ಅನ್ನುವಂತ ಮನಸ್ಸನ್ನು ತಂದಿರ್ತಾನಂತ. ಕಲಿ ಯಾರನ್ನೂ ಬಿಡಂಗಿಲ್ಲ, ಎಲ್ಲರನ್ನೂ ಪರೀಕ್ಷೆ ಮಾಡುವಂತ ಶಕ್ತಿ ಆ ಶನಿ ಆ ಕಲಿಯಲ್ಲದ. ಆದ್ರೂ ಕೂಡ ಇದನ್ನೆಲ್ಲವನ್ನೂ ಮೀರಿ ಎಲ್ಲವನ್ನೂ ವಿಶೇಷವಾಗಿ ಗುರು ಅನುಗ್ರಹ ನಮಗೆ ಸಿಗಲಿ ಅಂತ ಅನ್ಕೊಂಡು ಎಷ್ಟೋ ದಿನದ ಆಶೆಗಳನ್ನ ತಾವೆಲ್ಲ ಇಟ್ಕೊಂಡಿದ್ರಿ. ಆ ಒಂದು ಇಚ್ಛೆಯ ಪ್ರಕಾರ ಆ ಕರ್ತೃಗತಿಗೆಯನ್ನ ಗಂಗಾಧರ ಮಹಾಸ್ವಾಮಿಗಳನ್ನ ಲಿಂಗದ ರೂಪದಲ್ಲಿ ನಾವು ಕಾಣೋಣ ಅಂತ ಹೇಳಿ ನೋಡ್ರಿ. ಅಲ್ಲಿ ಎಲ್ಲೋ ಅಪ್ಪವ್ರು ಹೇಳಿದ್ರು, ಆ ಜಗತ್ಗಳು ಹೇಳಿದ್ರು, ಒಂದು ಮಾತು ಹೇಳಿದ್ರು, ಸಂಪಾದನೆ ಜಗತ್ಗಳು ಹೇಳಿದ್ರು, ಇದು ವಿಶೇಷವಾಗಿರ್ತಕ್ಕಂಥ ಲಿಂಗ ಹೆಂಗ್ ಹೇಳಿದ್ರು ಅಂತಂದ್ರೆ ಅದನ್ನ ಹೇಳಿದ್ದನ್ನ ಅರ್ಥೈಸ್ಕೊಳಕ್ ಆಗೋದಿಲ್ಲ. ಒಂದೊಂದು ಲಿಂಗದ ಒಂದೊಂದು ಪ್ರತಿ ಒಂದೊಂದು ಲಿಂಗದ ಒಂದೊಂದು ಶಕ್ತಿಗಳದಾವ. ಆ ಲಿಂಗದ ಶಕ್ತಿಗಳನ್ನ ನಾವು ನೋಡಿದ್ರೆ ಅಲ್ಗಳಿಲಿಕ್ಕೆ ಬರೋದಿಲ್ಲ. ಕೆಲವೊಬ್ರು ಅಂತಾರ ಕಾಶಿ ಒಳಗಿದ್ದದ ಲಿಂಗ ಲಿಂಗ ಏನದು ಕಲ್ಲದ ಅಂತ ಹೇಳ್ತಾರ. ಕೆಲವೊಬ್ರು ಹೇಳ್ತಾರ ಎಲ್ಲಿ ಶ್ರೀಶೈಲದೊಳಗಿರುವಂತ ಮಲ್ಲಿಕಾರ್ಜುನ ಲಿಂಗದ ಲಿಂಗ ಏನು ಕಲ್ಲಂತಾರ. ಅಲೇ ಉತ್ತಪ್ಪ, ಎಲೆ ಉತ್ತಪ್ಪಗಳಿರ, ಕಲ್ಲಂದರೆ ಕಲ್ಲಾಗುವುದು, ದೇವರಂದ್ರೆ ದೇವರಾಗುವುದು, ನಂಬದರೆ ಮಾತ್ರ ಭಗವಂತ ಸಮ. ನೆಂಬು ನೆಂಬಲೆ ಮನವೇ ಹಂಬಲಿಸಿ ಕೆಡಬೇಡ ಗುರು ಸಾಂಬನೊಲಿಮೆ ಅಂತ ಹೇಳ್ತಾರೆ. ನಾವು ನೆಂಬೋದು ಮೊದಲೇ ಕಲಿಬೇಕು, ನಿಷ್ಠಾ ಇಡಬೇಕು. ನೀವು ಇಲ್ಲಿದ್ದೀರಿ, ಕುತ್ಕೊಂಡಿದ್ದೀರಿ, ಈಗ ಒಂದು ಫೋನ್ ನೀವು ಕೈಯಾಗಿ ಹಿಡ್ಕೊಂಡಿದ್ದೀರಿ ಅಂತಂದ್ರೆ ನಿಮ್ಮ ಫೋನ್ ಎಲ್ಲೂ ವೈರ್ ಕನೆಕ್ಷನ್ ಇಲ್ಲ, ಐತೇನು? ವೈರ್ ಕನೆಕ್ಷನ್ ಇಲ್ಲ. ವೈರ್ ಕನೆಕ್ಷನ್ ಇಲ್ಲದ ಫೋನು ಸಾವಿರ ಕಿಲೋಮೀಟರ್ ಸುದ್ದಿಯನ್ನ ಇಲ್ಲಿ ಹೇಳ್ತದ ಅಂತಂದ್ರೆ ಅದ ನಿಕಟವಾದ ಸಂಬಂಧ. ಅದ ಯಾವುದೋ ಒಂದು ವಿಶೇಷವಾಗಿರ್ತಕ್ಕಂಥ ವಿಜ್ಞಾನ. ಆ ವಿಜ್ಞಾನ ಏನಂತಂದ್ರೆ ಯಾವುದೋ ಒಂದು ಸೆಟಲೈಟ್ ಅನ್ನ ಬಿಟ್ಟು ಅದೇನು ಮಾಡಿದ ಅಂತಂದ್ರೆ ಆ ಆ ತರಂಗಗಳನ್ನ ಬರೋ ಹಂಗ ಮಾಡಿದ. ಹಂಗ ಹಳಿ ಕಾಲದೊಳಗೆ, ದ್ವಾಪಾರಿಗದೊಳಗೆ, ಋಷಿಮುನಿಗಳ ಕಾಲದೊಳಗೆ ಬರೇ ಅಲ್ಲಮ ಪ್ರಭುಗಳಾಗಲಿ ಅನ್ನ ಬಸವಣ್ಣನಾಗಲಿ ಅಲ್ಲಿ ಬರೇ ಸಂಕಲ್ಪ ಮಾಡಿ ಲಿಂಗ ಪೂಜೆ ಕೂತ್ಕೊಂಡಾರ ಅಂತಂದ್ರೆ ಕೆಲವೊಂದು ತರಂಗಗಳು ಬರ್ತಿದ್ವು ಅಂತೆ. ಇವೆಲ್ಲ ಸುಳ್ಳಲ್ಲ, ನಾವು ಯಾವುದೂ ಅಲ್ಲುಗಳಿಲಿಕ್ಕೆ ಬರೋದಿಲ್ಲ. ಈ ಪೃಥ್ವಿ ಮೇಲೆ ಎಲ್ಲವೂ ಅದ ಕಲ್ಲು ಅನ್ಲಿಕ್ಕೆ ಬರೋದಿಲ್ಲ. ಇದೆಲ್ಲವೂ ನಾವು ಕಲ್ಲಂತ ಅಂತಂದ್ರೆ ಅವ್ರು ಮಾಡಿದ ಲೀಲೆಗಳೆಲ್ಲ ಹೋಗ್ತಾವೇನು? ಅಥಣಿ ಶಿವಯೋಗಿಗಳಂತ ಶಿವಯೋಗಿಗಳು ಮಾಡಿದ ಲೀಲೆಗಳೆಲ್ಲ ಹೋಗ್ತಾವೇನು? ಸಿದ್ಧಾರೂಢ ಮಹಾಸ್ವಾಮಿಗಳು, ಸಿದ್ಧಾರೂಢ ಯತಿವರ್ಯರು ಮಾಡಿರ್ತಕ್ಕಂತ ಆ ಲೀಲೆಗಳೆಲ್ಲ ಸುಳ್ಳು ಅನ್ಲಿಕ್ಕೆ ಬರ್ತದೇನು? ದುರದುಂಡೇಶ್ವರ ಶಿವಯೋಗಿಗಳು ಮಾಡಿದ್ದೆಲ್ಲ ಸುಳ್ಳನ್ನಕ್ ಬರತ್ತೇನು? ಮಹಾಲಿಂಗಪುರದ ಮಹಾಲಿಂಗೇಶ್ವರ ಶಿವಯೋಗಿಗಳು ಮಾಡಿದ ಲೀಲೆ ಸುಳ್ಳನ್ನಕ್ ಬರತ್ತೇನು? ಅಷ್ಟೇ ಅಲ್ಲ, ಅಡವಿ ಅಡವಿ ಆ, ಲಿಂಗೇಶ್ವರ ಮಠದ ವಿಶೇಷವಾಗಿರ್ತಕ್ಕಂಥ ಅಡವ ಪಜ್ಜ ಏಳುನೂರ ವರ್ಷದ ಮೇಲ್ಪಟ್ಟ ಬದಿ ಬದುಕಿರ್ತಕ್ಕಂಥ ಒಬ್ಬ ಯೋಗಿ ಪುಂಗವ, ಅವೆಲ್ಲ ಈ ಭೂಮಿ ಮ್ಯಾಗ ಕಲಿಯುಗದೊಳಗೆ ಬಂದ ಜನ್ಮ ತಾಳಿ ಹೋದಂತವನು, ಅವೆಲ್ಲ ಸುಳ್ಳನ್ನಕ್ ಬರ್ತದೇನು? ಅಸಾಧ್ಯ ಮಾತು, ಸುಳ್ಳನ್ಲಿಕ್ಕೆ ಯಾವುದೂ ಬರೋದಿಲ್ಲ.